ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to our YouTube channel. So ಇವತ್ತಿನ ಈ ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನೆ ಮತ್ತು ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವಾಗ ರಿಲೀಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಸಾಕಷ್ಟು ಜನಗಳಿಗೆ ಅನ್ನಭಾಗ್ಯದ ಹಣ ಈಗಾಗಲೇ ಮೂರು ದಿನದಿಂದ ಕೂಡ ಟ್ರಾನ್ಸ್ಫರ್ ಆಗ್ತಾ ಇದೆ. ನೀವು ಕೂಡ ಪಡ್ಕೊಂಡಿರ್ತೀರ. ಹಾಗೇನಾದರೂ ಇನ್ನೂ ಕೂಡ ಅಕೌಂಟು ಜಮಾ ಆಗಿಲ್ಲ, ಮೆಸೇಜ್ ಬಂದಿಲ್ಲ ಅಂತ ಹೇಳಿದ್ರೆ ಆದಷ್ಟು ಬೇಗ ನಿಮ್ಮ ಬ್ಯಾಂಕ್ ಅಕೌಂಟನ್ನು ಚೆಕ್ ಮಾಡಿ, ಹಣ ಬಂದಿರುತ್ತೆ. ಹಾಗೆ ಬಂದಿಲ್ಲ ಅಂತ ಹೇಳಿದ್ರೆ ಈ ತಿಂಗಳ ಕೊನೆವರೆಗೂ ಕೂಡ ಟೈಮ್ ಇದೆ, ನೀವು ವೆಯ್ಟ್ ಮಾಡಬಹುದು. ಸೊ ಗೃಹಲಕ್ಷ್ಮಿ ಯೋಜನೆಯ ಹಣ ಕೂಡ ರಿಲೀಸ್ ಆಗುತ್ತೆ. ಸೊ ಎರಡೂ ಕೂಡ ಏನು ರನ್ನಿಂಗಲ್ಲೇ ಇದೆ, ಯಾವುದೂ ಕೂಡ ಕ್ಯಾನ್ಸಲ್ ಆಗಿಲ್ಲ. ಅದೇ ರೀತಿ ಐದು ಗ್ಯಾರಂಟಿ ಯೋಜನೆಗಳು ಕೂಡ ಕ್ಯಾನ್ಸಲ್ ಆಗೋದಿಲ್ಲ ಅನ್ನೋದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಾಗಿರ್ಬೋದು ಅಥವಾ ಸಿದ್ದರಾಮಯ್ಯ ಸರ್ ಆಗಿರ್ಬೋದು ಒಂದು ಕ್ಲಾರಿಟಿಯನ್ನು ಕೊಟ್ಟಿರುವಂಥದ್ದು. ಸೊ ಅದ್ರ ಬಗ್ಗೆ ಆಲ್ರೆಡಿ ನಿಮ್ಗೆ ವಿಷಯ ಗೊತ್ತಿದೆ, ಯಾವುದೂ ಕೂಡ ಏನು ಕ್ಯಾನ್ಸಲ್ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಈಗ ಗೃಹಲಕ್ಷ್ಮಿ ಯೋಜನೆಯ ಹಣ ಟ್ರಾನ್ಸ್ಫರ್ ಆಗಿದೆಯಾ, ಆಗ್ತಾ ಇದೆಯಾ, ಡೇಟ್ ಯಾವಾಗ ಅಂತ, ಮತ್ತು ಅನ್ನಭಾಗ್ಯದ ಹಣ ಇನ್ನೂ ಎಷ್ಟು ಜನಕ್ಕೆ ಬರಬೇಕು, ಯಾರಿಗೆಲ್ಲ ಬಂದಿದೆ, ಇನ್ನೂ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ನೂ ಕೂಡ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನನಗೆ ತುಂಬ ಮೋಟಿವೇಟ್ ಸಿಗುತ್ತೆ ಮತ್ತಷ್ಟು ಇನ್ಫಾರ್ಮೇಟಿವ್ ವೀಡಿಯೋಗಳನ್ನು ಮಾಡೋದಕ್ಕೆ. ಸೊ ಇಲ್ಲಿ ತನಕ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದೀರೋ ಅವರಿಗೆಲ್ಲರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ನೋಡೋದಾದರೆ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಉಚಿತ ಹಣ ಹಾಗೂ ಪ್ರತಿ ಒಂದು ಕೆ ಜಿಗೆ ಮೂವತ್ತೇಳು ರೂಪಾಯಿ ಥರ ಒಬ್ಬರಿಗೆ ನೂರ ಎಪ್ಪತ್ತೈದು ರೂಪಾಯಿ ಥರ ಅಮೌಂಟನ್ನು ಸರ್ಕಾರ ಜಮಾ ಮಾಡ್ತಿರುವಂಥದ್ದು. ಸೊ ಈಗ ಸಾಕಷ್ಟು ಜನಗಳಿಗೆ ಮೂರು ದಿನದಿಂದ ಹಣ ಟ್ರಾನ್ಸ್ಫರ್ ಆಗ್ತಾ ಇದೆ ಅನ್ನಭಾಗ್ಯದ ಹಣ. ನಿಮಗೂ ಕೂಡ ಬಂದಿರುತ್ತೆ. ಹಾಗೆ ಬಂದಿಲ್ಲ ಅಂದರೆ ನಿಮ್ಮ ಬ್ಯಾಲೆನ್ಸನ್ನು ಚೆಕ್ ಮಾಡಿ ಮತ್ತು ನಿಮ್ಮ ಸ್ಟೇಟ್ಮೆಂಟ್ ತೆಗೆದು ನಿಮ್ಮದಕ್ಕೆ ಚೆಕ್ ಮಾಡ್ಕೊಳ್ಳಿ, ಹಣ ಬಂದಿರುತ್ತೆ. ಸೊ ಇನ್ನೂ ಕೂಡ ಅಂದರೆ ಇನ್ನೂ ಸುಮಾರಷ್ಟು ಜನಗಳಿಗೆ, ಸಾಕಷ್ಟು ಜನಗಳಿಗೆ ಹಣ ಟ್ರಾನ್ಸ್ಫರ್ ಆಗ್ತಾನೆ ಇದೆ. ಪ್ರತಿ ತಿಂಗಳು ಪ್ರತಿ ದಿನಕ್ಕೆ ಒಂದು ಎರಡರಿಂದ ಮೂರು ಲಕ್ಷ ಜನಕ್ಕೆ ಈ ರೀತಿಯೇ ಹಣ ಟ್ರಾನ್ಸ್ಫರ್ ಆಗ್ತಿರುವಂಥದ್ದು. ಅನ್ನಭಾಗ್ಯದ ಫಲಾನುಭವಿಗಳು ಸಾಕಷ್ಟು ಜನಗಳಿದ್ದಾರೆ, ಕೋಟ್ಯಾಂತರ ಜನಗಳೇ ಇದ್ದಾರೆ. ಸೊ ದಿನ ಐದು ಲಕ್ಷ, ಒಂದು ನಾಲ್ಕರಿಂದ ಐದು ಲಕ್ಷ ಈ ರೀತಿ ಟ್ರಾನ್ಸ್ಫರ್ ಮಾಡ್ತಿರುವಂಥದ್ದು. ಸೊ ಇವಾಗ ಅನ್ನಭಾಗ್ಯದ ಹಣ ನಿಮ್ಗೆ ಗೊತ್ತಾಗಿದೆ, ಹಣ ಟ್ರಾನ್ಸ್ಫರ್ ಆಗ್ತಿದೆ ಅಂದರೆ ಆ ಯೋಜನೆ ಸ್ಟಾರ್ಟ್ ಆಗಿದೆ ಅಂತ. ಚುನಾವಣೆ ಇದ್ದಿದ್ದ ಕಾರಣ ಅದು ಟ್ರಾನ್ಸ್ಫರ್ ಆಗಿರಲಿಲ್ಲ, ಎರಡು ತಿಂಗಳು ಟೈಮ್ ತೊಗೊಂತು. ನಿಮಗೆ ಡೌಟ್ ಇವಾಗ, ಓಕೆ ಇವಾಗ ಹಣ ಬರ್ತಿದೆ ಸರಿ, ಯಾವ ತಿಂಗಳದ್ದು ಇವಾಗ ಟ್ರಾನ್ಸ್ಫರ್ ಆಗ್ತಿದೆ ಅಂತ. ಸೊ ಇವಾಗ ಯಾವ ತಿಂಗಳದ್ದು ನಿಮಗೆ ಹಣ ಬರ್ತಿದೆ ಅಂತ ಹೇಳಿದ್ರೆ ಒಂದೇ ತಿಂಗಳದೇ ಬರ್ತಿರೋದು, ಅಂದರೆ ಏಪ್ರಿಲ್ ತಿಂಗಳದ್ದು ಮಾತ್ರನೇ ಹಣ ಬರ್ತಿದೆ. ನೀವು ಕೇಳ್ಬೋದು ಮತ್ತು ಮೇ ಮತ್ತು ಜೂನ್ ತಿಂಗಳದ್ದು ಹಾಕಲ್ವಾ, ಯಾವಾಗ ಹಾಕ್ತಾರೆ ಅಂತ. ಸೊ ಮೇ ತಿಂಗಳದು ಈ ತಿಂಗಳ ಒಳಗಡೆ ಹಾಕ್ತಾರೆ, ಹಾಗಿಲ್ಲ ಅಂದರೆ ನೆಕ್ಸ್ಟ್ ತಿಂಗಳಿಂದ ಹಾಕಬಹುದು. ಆದರೆ ಇವಾಗ ಸದ್ಯಕ್ಕೆ ಏನು ಒಂದು ತಿಂಗಳ ಅನ್ನಭಾಗ್ಯದ ಹಣ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ, ಅದು ಏಪ್ರಿಲ್ ತಿಂಗಳದಾಗಿರುತ್ತೆ ಅಂತ ಇಲ್ಲಿ ಸರ್ಕಾರ ಮಾಹಿತಿ ನೀಡಿರುವಂಥದ್ದು. ಸೊ ಗೃಹಲಕ್ಷ್ಮಿ ಯೋಜನೆ ಕೇಳೋದಾದರೆ, ಗೃಹಲಕ್ಷ್ಮಿ ಯೋಜನೆ ಯಾವಾಗ ಟ್ರಾನ್ಸ್ಫರ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರೆ ಈಗಾಗಲೇ ಐದು ಲಕ್ಷ ಫಲಾನುಭವಿಗಳಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ ಅಂತೆ. ಅಂದ್ ಅದೇನಕ್ಕೆ ಮಾಡಿದ್ದಾರೆ ಐದು ಲಕ್ಷ ಜನಗಳಿಗೆ ಮಾತ್ರ ಅಂತ ಹೇಳಿದ್ರೆ, ಚೆಕ್ ಮಾಡೋದಕ್ಕೆ, ಹಣ ತಲುಪ್ತಿದೆಯಾ, ತಲುಪುತ್ತಾ ಕರೆಕ್ಟಾಗಿ ಅಂತ ಒಂದು ಚೆಕ್ ಮಾಡೋದಕ್ಕೋಸ್ಕರ ಅಷ್ಟು ಜನಕ್ಕೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಅದರಲ್ಲಿ ನೀವು ಕೂಡ ಆಗಿರ್ಬೋದು, ಗೊತ್ತಿಲ್ಲ. ಆದರೆ ಬರೀ ಐದು ಜನಕ್ಕೆ ಅಷ್ಟೇ ಅವರು ಟ್ರಾನ್ಸ್ಫರ್ ಮಾಡಿರೋದು. ಇನ್ನೂ ಒಂದು ಕೋಟಿ ಹದಿನೈದು ಲಕ್ಷ ಜನಗಳಿಗೆ ಇನ್ನೂ ಕೂಡ ಹಣ ಟ್ರಾನ್ಸ್ಫರ್ ಆಗಿಲ್ಲ. ಸೊ ಅದಕ್ಕೆ ಅವರು ಮುಂದಿನ ವಾರದಿಂದ ಅಂದರೆ ಇಪ್ಪತ್ತೈದು ಇಪ್ಪತ್ತಾರು ಹಣ ಬಿಡುಗಡೆ ಮಾಡ್ತಾರೆ. ಆದರೆ ನಿಮ್ಮ ಡಿ ಬಿ ಟಿ ಮುಖಾಂತರ ನಿಮಗೆ ಬರೋಕ್ಕೆ ಅದು ಇಪ್ಪತ್ತೆಂಟನೇ ತಾರೀಕು ಟೈಮ್ ತೊಗೋಬೋದು ಅಂತ ಹೇಳ್ಬಿಟ್ಟು ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಕ್ಲಾರಿಟಿನ ಕೊಟ್ಟಿರುವಂಥದ್ದು. ಸೊ ಇವಾಗ ನಿಮಗೆ ಗೊತ್ತಾಗಿದೆ ಅನ್ನಭಾಗ್ಯದ ಹಣ ಯಾವ ತಿಂಗಳದ್ದು ಬಂದಿದೆ, ಯಾವಾಗ ಬರ್ತಿದೆ ಅಂತ ಹೇಳ್ಬಿಟ್ಟು. ಸೊ ಟೈಮು ನೀವು ವೇಟ್ ಮಾಡಲೇಬೇಕು. ಜೂನ್ ಮೂವತ್ತರವರೆಗೂ ಕೂಡ ಟೈಮ್ ಆಗುತ್ತೆ ಹಣವನ್ನು ಅವರು ನಿಮಗೆ ತಲುಪ ತಲುಪಿಸ್ತಿದಾರಲ್ಲ, ಅದು ಕಂಪ್ಲೀಟ್ ಆಗೋದಕ್ಕೆ. ಏನಕ್ಕೆ ಅಂತ ಹೇಳಿದರೆ ಎರಡು ತಿಂಗಳ ಕಾಲಾವಕಾಶ ಇತ್ತು, ಈಗ ಸಡನ್ನಾಗಿ ಡಿ ಬಿ ಟಿ ಮುಖಾಂತರ ಕಳಿಸ್ತಿರೋದ್ರಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಆಗಬಹುದು. ಆದರೆ ನೀವು ವೇಟ್ ಮಾಡಿ, ನಾವು ತಲುಪಿಸಿ ಕೊಡ್ತೀವಿ ಅಂತೇಳಿ ಇಲ್ಲಿ ಕ್ಲಾರಿಟಿನ ಕೊಟ್ಟಿರುವಂಥದ್ದು.